ಮಧ್ಯಯುಗದ ಭಾರತವನ್ನಾಳಿದ ಪ್ರಪ್ರಥಮ ಮಹಿಳೆ ರಜಿಯಾ ಸುಲ್ತಾನ್. ಇವಳು ಇಲ್ತಮಷ್ನ ಪುತ್ರಿಯಾಗಿ ಗುಲಾಮಿ ಸಂತತಿಗೆ ಸೇರಿದವಳಾಗಿದ್ಲು. 1857ರ ದಂಗೆಯಲ್ಲಿ ಇವಳ ಪಾತ್ರ ಅತ್ಯಂತ ಮಹತ್ವದ್ದಾಗಿದೆ. ಇಲ್ತಮಷ್ನ ಪುತ್ರ ರುಕ್ಷುದ್ದೀನ್ ಫಿರೋಜ್ ಅಸಮರ್ಥ ಆಗಿದ್ದರಿಂದ ಅವನ ಪುತ್ರಿ ರಜಿಯಾ ಬೇಗಂ ಆತನ ಉತ್ತರಾಧಿಕಾರಿಯಾಗ್ತಾಳೆ. ರಜಿಯಾ ಸುಲ್ತಾನಳ ಆಸ್ಥಾನದಲ್ಲಿ ಗಿಯಾಸ್ ಉದ್ದೀನ್ ಬಲ್ಬನ್ ಅಮೀರ್ ಇ ಶಿಕಾರಿ ಎಂಬ ಹುದ್ದೆಗೆ ನೇಮಿಸಲ್ಪಡ್ತಾನೆ. ಅವಿಧೇಯ ತುರ್ಕಿ ಸರ್ದಾರರ ದುರಾಡಳಿತವನ್ನು ನಿಯಂತ್ರಿಸಿ ಉತ್ತಮ ಆಡಳಿತವನ್ನು ನಡೆಸ್ತಾನೆ. ಭಾರತದ ಮಧ್ಯಯುಗದ ಇತಿಹಾಸದಲ್ಲಿ ದೆಹಲಿ ಸಿಂಹಾಸನವನ್ನೇರಿದ ಪ್ರಪ್ರಥಮ ಹಾಗೂ ಏಕೈಕ ಮಹಿಳೆ ಅಂದರೆ ರಜಿಯಾ ಸುಲ್ತಾನ್. 1236ರಿಂದ 1240ರವರೆಗೆ ತನ್ನ ಆಳ್ವಿಕೆಯನ್ನು ನಡೆಸ್ತಾಳೆ. ಅಷ್ಟೇ ಅಲ್ಲ, ಇವಳು ಧೀರೆಯೂ ಹೌದು, ಆಸ್ಥಾನದಲ್ಲಿ ನ್ಯಾಯವನ್ನು ನೀಡ್ತಿದ್ಲು, ಸುಲ್ತಾನ್ ಎಂಬ ಬಿರುದನ್ನು ಪಡೆದಿದ್ಲು, ಪುರುಷನಂತೆ ವೇಷ ಧರಿಸಿ ಯುದ್ಧದಲ್ಲಿ ಭಾಗವಹಿಸ್ತಿದ್ಲು. ಆಸ್ಥಾನದ ಸರ್ದಾರರು ಇವಳ ಆಳ್ವಿಕೆಯನ್ನು.